ಎಲ್ರಿಗೂ ನಮಸ್ಕಾರ. ಇದು ಪರಮ ಜೊತೆ fourth, so almost Paramvah family photographer ಥರ ಆಗ್ಬಿಟ್ಟು ನಾನು. So it's a great privilege to do anything Paramvah. ಅಂದರೆ ಇಲ್ಲಿರೋಷ್ಟು ಫ್ರೀಡಮು ಟೆಕ್ನಿಕಲಿ ಅಥವಾ ಕ್ರಿಯೇಟಿವ್ಲಿ ಬೇರೆ ಕಡೆ ಸಿಗೋದು ತುಂಬ ಕಷ್ಟ. So we're all spoiled in a way.
Audio problem.
Mic ಬಾಯಿ ಮುಂದೆ ಹೇಳ್ಕೊಡು.
ಹಾಂ, ಸೊ ಫ್ಯಾಮಿಲಿ ಫೋಟೋಗ್ರಾಫರ್ ಪರಂವಾಗ ನಾನು. ಸೊ ಇದು ಫೋರ್ತ್ ಇವೆಂಟ್ ಪರಂವಾದ ಶೂಟ್ ಮಾಡಿರೋದು. ಥೈಲ್ಯಾಂಡಲ್ಲಿ ಆ್ಯಸ್ ಎ DOP ನಂಗೇನು ಕೆಲಸ ಇರಲಿಲ್ಲ, ಯಾಕಂದರೆ ಎಲ್ಲ ಆ್ಯಕ್ಟರ್ಸ್ ಎಂಥ ಬ್ರಿಲಿಯಂಟ್ ಪರ್ಫಾರ್ಮರ್ಸ್ ಅಂದರೆ ಅವ್ರು ಏನು ಮಾಡ್ತಾಯಿದ್ರು ಅದನ್ನು ಜಸ್ಟ್ ಕ್ಯಾಪ್ಚರ್ ಮಾಡಿದ್ರೆ ಸಾಕಾಗ್ತಿತ್ತು. ಫುಲ್ ಅದೇ ಮಾಡ್ಕೊಂಡು ಬಂದಿರೋದು.
ಸೊ ಹೇಳಿ, ಇವಾಗ ಏನಾದರೂ ಎಡಿಟ್ ಮಾಡಿದ್ದೀರಾ? Some important parts should stay in Thailand only ಅಂತ.
ಅದನ್ನು ಶೂಟೇ ಮಾಡಿಲ್ಲ.
ಇದು ಕತೆ ಇರೋದು, ಇದು ಚೆನ್ನಾಗಿರೋದು, ಸ್ವಲ್ಪ ಡೀಟೇಲ್ಸ್ ಹೇಳಿ. ಜನರಲಿ ಅಷ್ಟು ದಿನ ಆಫ್ಕೋರ್ಸ್ ಒಂದು ಇಂಟರ್ನ್ಯಾಷನಲ್ ಲೊಕೇಶನ್ಗಳಲ್ಲಿ ಶೂಟ್ ಮಾಡಬೇಕಾದ್ರೆ ಆಫ್ಕೋರ್ಸ್ ಕೇಳೋದಕ್ಕೆ ಓ ಥೈಲ್ಯಾಂಡ್, ಓ ವಾವ್ ಬ್ಯಾಂಕಾಕ್ ಅದು ಇದು ಅಂತೆಲ್ಲ ಕೇಳೋಕೆ ಚೆನ್ನಾಗಿರುತ್ತೆ. ಬಟ್ ಆಫ್ಕೋರ್ಸ್ ಅಲ್ಲಿ ಕೆಲಸ ಮಾಡ್ತಾ ಲೈಕ್ ಅಚ್ಯುತ್ ಸರ್ ಹೇಳಿದ ಹಾಗೆ ಭಾಳ ಸೀರಿಯಸ್ ಆಗಿ ತೊಗೋಬೇಕಾಗತ್ತೆ. ಸಂಜೆವರೆಗೆ ಅಟ್ಲೀಸ್ಟ್ ಸೀರಿಯಸ್ ಆಗಿರಲೇಬೇಕಾಗತ್ತೆ.
ಅದಂದರೆ ಯೂಶಲಿ ಥೈಲ್ಯಾಂಡ್ಗೆ ಹೋದರೆ ಮುಂಚೆ ಎಲ್ಲ ಹೆಂಗಿರ್ತಿತ್ತು ಅಂದ್ರೆ ಜಾಸ್ತಿ ಲೈಟ್ಸ್ ಇರ್ತಿರ್ಲಿಲ್ವಲ್ಲ, ಸೊ ಸಂಜೆ ಆದ್ಮೇಲೆ ಪ್ಯಾಕಪ್ ಆಗ್ಬಿಡ್ತಿತ್ತು. ಸೊ ಎಲ್ಲರೂ ಮೋಸ್ಟ್ಲಿ ಅದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದರು. ನಾವು ಸಾಕಷ್ಟು ಲೈಟ್ಸ್ ತೊಗೊಂಡೋಗಿದ್ವಿ, ಪರಮ ಕೊಟ್ಟಿದ್ರು. ಸೊ ರಾತ್ರಿ 12 ಗಂಟೆ 1 ಗಂಟೆ ತನಕ ಶೂಟ್ ಮಾಡ್ತಿದ್ವಿ. ಅದೊಂದು ಪಾಪ ತುಂಬ ಟಾರ್ಚರ್ ಕೊಟ್ಟು ಅಚ್ಯುತಣ್ಣ ಮತ್ತು ಎಲ್ಲರನ್ನೂ ಆಲ್ಮೋಸ್ಟ್ ಪರ್ ಡೇ 3 to 4 kilometre ನಡೆಸ್ತಿದ್ವಿ ಶಾರ್ಟ್ಗೋಸ್ಕರ. So ಅವ್ರು ಹೆಂಗೆ ಬೇರ್ ಮಾಡ್ಕೊಂಡ್ರು ಅಂತ ಅವ್ರು ಹೇಳಬೇಕು.
ಹೇಳಿದ್ರಲ್ಲ ಪಾಪ ಇವಾಗ ಬಿಸಿಲಲ್ಲಿ.
ನಡೀತಾ ಇದ್ದಿದ್ದು ನಾನು ದಿಗಂತ ಇಬ್ಬರೇ. ಅಚ್ಯುತಣ್ಣ ವೀಲ್ ಚೇರಲ್ಲಿ ಕೂತಿದ್ದಾರೆ ಇಡೀ ಪಿಕ್ಚರು. ಅವ್ರಿಗೇನೂ ಆಗಿಲ್ಲ ಅಲ್ಲಿ, ಅವ್ರ ಪಾಡಿಗೆ ಕೂತಿರೋರು. ನಾನು ಕಷ್ಟ ಅಂದರೆ ದಿಗಂತ ನನಗಿನ್ನ ಕಷ್ಟ, ಕುಂಟ್ಕೊಂಡು ಕುಂಟ್ಕೊಂಡ್ ಬರಬೇಕು ಅಣ್ಣ.
ಗುರು, ನಾನು ವೀಲ್ ಚೇರಲ್ಲಿ ಶಾರ್ಟ್ ಟೈಮಲ್ಲಿ ಕೂತಿರ್ತಿದ್ದಿದ್ದು, ಬಾಕಿ ಅಂತ ಇವನು ಕೂತಿರೋನು.
ಈ ಕ್ರೇಜಿ ಬ್ಯಾಚುಲರ್ಸ್ ಪಾರ್ಟಿನ ನೋಡ್ತಿರುವಂತಹ ಸೈಕಲ್ ಗ್ಯಾಪಲ್ಲಿ ಆಫ್ಕೋರ್ಸ್ ಅದ್ರ ಹಿಂದಿನ ಬಿಸ್ನೆಸ್ ಪ್ರತಿಯೊಂದು ಕೂಡ ನೋಡ್ಕೊಳ್ತಿದ್ದಂತಹ ಪರಮಾದ CEO ನಮ್ಮ ಜೊತೆ ಸದ್ಯಕ್ಕೆ ಶ್ರೀನಿಶ್ ಅವರೇ ಹೇಳಿ ಇವಾಗ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.